Agni, forever on fire.
BPL card ರದ್ದತಿ ವಿಚಾರದಲ್ಲಿ ಎಡವಿದ್ದಾರೆ ಆಹಾರ ಸಚಿವ KH Muniyappa. BPL card ರದ್ದತಿ ವಿಚಾರ ಸರ್ಕಾರಕ್ಕೆ ಮುಜುಗರ ಎದುರಾಗಿದೆ. ನೋಡಿ, ಸರ್ಕಾರ ಪದೇ ಪದೇ ಮುಜುಗರವನ್ನು ಅನುಭವಿಸ್ತಾ ಇದೆ. KH Muniyappa ಕೆಲವೊಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಸ್ಪಷ್ಟನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಸರ್ಕಾರಕ್ಕೆ ಮಾತ್ರ ಡ್ಯಾಮೇಜ್ ಆಗ್ತಾ ಇದೆ. ಏಕಾಏಕಿ BPL card ರದ್ದು ಮಾಡುವ ತೀರ್ಮಾನದಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಅಂತೂ ಆಗಿದೆ. ಇದರಿಂದ ಬಿಜೆಪಿ ಹಾಗೂ ಸಾರ್ವಜನಿಕ ವಲಯದಲ್ಲೂ ಕೂಡ ವ್ಯಾಪಕ ಟೀಕೆ ವ್ಯಕ್ತವಾಗ್ತಾ ಇದೆ. ಕಾರ್ಡ್ ರದ್ದತಿ ಬಗ್ಗೆ ಜನತೆಗೆ ಸರಿಯಾದ ಮಾಹಿತಿ ನೀಡುತ್ತಾ ಇಲ್ಲ ಆಹಾರ ಇಲಾಖೆಯವರು. ಒಂದು ವೇಳೆ ಮಾಹಿತಿ ನೀಡಿದ್ರೆ ಜನರಲ್ಲಿ ಗೊಂದಲ ಆಗ್ತಾ ಇರಲಿಲ್ಲ. ಆದರೆ ಏಕಾಏಕಿ ಕಾರ್ಡ್ ರದ್ದತಿ ಮಾಡೋಕೆ ಸೂಚನೆ ಕೊಟ್ಬಿಟ್ರು KH Muniyappa. ಆಹಾರ ಸಚಿವರ ಎಡವಟ್ಟಿನಿಂದ ಸರ್ಕಾರಕ್ಕೆ ಮುಜುಗರ ಆಯಿತು, ಜನರಲ್ಲಿ ಗೊಂದಲ ಉಂಟಾಯಿತು, ವಿಪಕ್ಷಗಳ ಹೋರಾಟಕ್ಕೂ ಒಂದು ಅಸ್ತ್ರ ಸಿಕ್ಕಂತಾಯಿತು. ಇನ್ನು ಬಡವರ ಕಿಚ್ಚು ಕೂಡ ಜಾಸ್ತಿ ಆಗ್ತಾ ಇದೆ, ಕೆಲವು ಕಡೆಗಳು ನೋಡ್ತಾ ಇದ್ದೀವಿ ನಾವು. ಹಾಗಾಗಿ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಆದೇಶವನ್ನು ಹಿಂಪಡೆಯೋಕೆ. ಸರ್ಕಾರಿ ನೌಕರರು, ತೆರಿಗೆ ಕಟ್ಟುವವರ ಕಾರ್ಡ್ ಮಾತ್ರ ರದ್ದು ಮಾಡೋಕೆ ಸೂಚನೆ ಕೊಡಲಾಗಿದೆ. ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರ್ಹರಿಗೆ ಯಾವುದೇ ಕಾರಣಕ್ಕೂ ಕಾರ್ಡ್ ರದ್ದಾಗೋದಿಲ್ಲ, ಅನರ್ಹರು ಯಾರಿದಾರೋ ಅವರು ಕೊಡೋಕ್ಕಾಗಲ್ಲ, ಬಡವರಿಗೆ ಅವ್ರ ಪಾಲಿನ ಅಕ್ಕಿ ಸೇರೇ ಸೇರುತ್ತೆ. ನೋಡಿ, ಈಗ ಒಂದು ವಾರ ಲೇಟ್ ಆಗ್ಬೋದು ಕೆಲವೊಬ್ಬರಿಗೆ. ಮುನಿಯಪ್ಪನವ್ರು ಹೇಳಿದ್ದಾರೆ, ಈಗೇನಾದರೂ ನಿಮಗೆ ರೇಷನ್ ತರ್ಲಿಕ್ಕೆ ಹೋದರೆ ನಿಮ್ಗೆ ಕೊಡಲಿಲ್ಲ ಅಂದರೆ ಒಂದು ವಾರ ಬಿಟ್ಟು ಹೋಗಿ ಕೊಡ್ತಾರೆ, ಅಥವಾ ಅಲ್ಲೇನಾದರೂ ಕ್ಯಾನ್ಸಲ್ ಆಗಿತ್ತು ಅಂತ ಹೇಳಿದ್ರೆ ಪರಿಷ್ಕರಣೆ ಮಾಡ್ತಾರೆ, ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಗೊಂದಲ ಇದೆ ಜನರಲ್ಲಿ. ಬಹಳ ಕಡೆ ಬಡವ್ರಿಗೆ, ಟ್ಯಾಕ್ಸ್ ಕಟ್ಟದೇ ಇರೋರಿಗೆ, ಸರ್ಕಾರಿ ನೌಕರಿ ಇಲ್ಲದೇ ಇರುವಂಥವ್ರಿಗೆ ಕಾರ್ಡ್ಗಳು ರದ್ದಾಗಿದ್ದಾವೆ. KH Muniyappa ಅವರು ನೋಡಿ, ಈಗ ಒಂದು ಆದೇಶ ಬೇಕು ಅಂತ ಹೇಳಿದ್ರೆ ಸಚಿವರ ಆದೇಶ ಬೇಕೇ ಬೇಕು, ಅದಿಲ್ಲದೆ ಅಧಿಕಾರಿಗಳು ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿನೇ ಮುನಿಯಪ್ಪ ಅವರು ಮಾಡಿರುವಂಥ ಎಡವಟ್ಟಿನಿಂದ ಸರ್ಕಾರ ಈಗ ಮುಜುಗರವನ್ನು ಅನುಭವಿಸಬೇಕು. ನೋಡಿ, ಬಿಜೆಪಿಯವರು ದಿನಾ ಅದನ್ನೇ ಮಾತಾಡ್ತಾ ಇದ್ದಾರೆ, ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಅನ್ನ ಕಿತ್ಕೊಳ್ತಾ ಇದ್ದಾರೆ, ಇವರು ಗ್ಯಾರಂಟಿ ಹಣ ಹೊಂದಿಸ್ಲಿಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ, 11 ಲಕ್ಷ 13 ಲಕ್ಷ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ ಅಂಥೇಳಿ, ಮಾನದಂಡಗಳನ್ನು ಇವರು ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾಕೆ ಅಸ್ತ್ರವನ್ನು ಕೊಡಬೇಕು, ಎಲ್ಲಿ ತಪ್ಪಾಗಿದೆ, ಇದೆಲ್ಲವನ್ನು ಕೂಡ ಸಚಿವರು ಸರಿಪಡಿಸ್ಕೊಳ್ಬೇಕು.
ಎರಡು ವರ್ಷದಿಂದ ಪೆಂಡಿಂಗ್ ಇದ್ದಂಥದ್ದು 2,95,000 ಕಾರ್ಡನ್ನು ಅದನ್ನೆಲ್ಲ ಪರಿಷ್ಕರಣೆ ಮಾಡಿ 2,95,000ರಲ್ಲಿ 2,69,536 ಕೋಡ್ಗೆ ಲಾಗಿನ್ಗೆ ತಂದಿದ್ದೀವಿ. ಅವರು ಅಕ್ಕಿ ತಗೊಳ್ತಾ ಇದ್ದಾರೆ, 2 ತಿಂಗಳಿಂದ ತಗೊಳ್ತಾ ಇದೆ. ಇದು ನಮ್ಮ ಸರ್ಕಾರ ಅಂತ ಹೇಳೋದಲ್ಲ, ಹಿಂದೆ 2 ವರ್ಷದಿಂದಾನೂ ನಿಂತಿತ್ತು. ಇದನ್ನ ಕ್ಲಿಯರ್ ಮಾಡಿದ್ದೀವಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ಈಗ ಹೊಸದಾಗಿ ಅರ್ಜಿ, ಈ ಅರ್ಜಿಗಳೆಲ್ಲ ಪರಿಷ್ಕರಣೆ ಆದಮೇಲೆ 2.95ಕ್ಕೆ 1,69,536 ಜನ BPL ಕಾರ್ಡ್ಗೆ ಒಳಪಡ್ತಾರೆ, ಅವರಿಗೆಲ್ಲ ಕೊಡ್ತಾ ಇದ್ದೇವೆ. ಈಗ ಹೊಸ ಅರ್ಜಿಗಳ ವಿಷಯ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ. ನಾನು ಆದಷ್ಟು ಬೇಗ ಆ ಹೊಸ ಅರ್ಜಿಗಳು ಏನು ಪೆಂಡಿಂಗ್ ಇದೆ, ನಮ್ಗೆ ಅಕ್ಕಿ ಸಿಕ್ಕಿಲ್ಲ ಅಂತ, ಅದನ್ನು ಆದಷ್ಟು ಬೇಗ ಓಪನ್ ಮಾಡಿ ಅವ್ರಿಗೂ ಕೂಡ ಅಕ್ಕಿ ಕೊಡೋಣ. ಯಾರ್ಯಾರು BPL ಅಲ್ಲಿರೋರು APLಗೆ ಹೋಗಿದ್ದಾರೆ, ಯಾರಿಗೆ ನಿನ್ನೆ ಮೊನ್ನೆ ಎಲ್ಲ ಮಾಧ್ಯಮದ ಮುಂದೆ ಹೋಗಿ ನಮಗೆ ಕಾರ್ಡ್ ಇಲ್ಲ, ನಮ್ಮ ಮನೆಯಲ್ಲಿ ಗಂಡಸರಿಲ್ಲ, ನಮ್ಮ ಮನೆಯಲ್ಲಿ ದುಡಿಯೋರಿಲ್ಲ, ನಮಗೆ ಕಾರ್ಡ್ ನಿಲ್ಲಿಸಿದ್ದಾರೆ ಅಂತ ಹೇಳಿದವರು ಎಲ್ರಿಗೂ ಕೂಡ ಲಾಗಿನ್ಗೆ ವಾಪಸ್ ತಂದು ಒಂದು ವಾರದಲ್ಲಿ ಅದನ್ನೆಲ್ಲ ಕರೆಕ್ಟ್ ಮಾಡಿ ಮತ್ತೆ ಅವರೆಲ್ರಿಗೂ ಅಕ್ಕಿ ಕೊಡ್ತೀವಿ. ಯಾರು ಹಿಂದೆ BPL ಇದ್ದರು ಅವರೆಲ್ರಿಗೂ ಮತ್ತೆ ಅಕ್ಕಿ ಸಿಕ್ಕುವಂಥ ಕೆಲಸ ಮಾಡ್ತೀವಿ. APL ಯಾರ್ಯಾರಿದ್ದಾರೆ ಅವರು ಅಲ್ಲೇ ಇರ್ತಾರೆ, ಅವರ ಕಾರ್ಡ್ ಯಾವುದು ರದ್ದು ಮಾಡೋದಿಲ್ಲ. ಟೆಕ್ನಿಕಲ್ಲಾಗಿ ಲಾಗಿನ್ ಬರಬೇಕು, ತೆಗೆದಿರೋದನ್ನು ಮತ್ತೆ ಅದನ್ನು ಲಾಗಿನ್ಗೆ ಹಾಕಿ ಜಾರಿ ಮಾಡಿ ಜಾಯಿಂಟ್ ಡೈರೆಕ್ಟ್ರು DDಗೆ ಜಿಲ್ಲೆಗೆ ಕೊಡಿಸಬೇಕಾದ್ರೆ ಒಂದು ವಾರ ಟೈಮ್ ತಗೊಳ್ತಾರೆ. ಒಂದು ವಾರ ಆದಮೇಲೆ ಅವರು ಅಕ್ಕಿಯನ್ನು ಯಥಾಸ್ಥಿತಿ ಮೊದಲು ಯಾವ ರೀತಿ BPL ಅವರು ತಗೊಳ್ತಿದ್ರೋ ಅದೇ ರೀತಿ ತಗೊಳ್ಳುವಂಥ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ ಅನ್ನೋ ವಿಷಯವನ್ನು ಮಾನ್ಯ ಮಾಧ್ಯಮ ಮಿತ್ರರಿಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರ ಯಾವುದೇ BPL ಕಾರ್ಡ್ಗಳನ್ನು ರದ್ದುಪಡಿಸಿಲ್ಲ. ಅನರ್ಹರ ಇರಬಹುದು ಎಂಬ ಕಾರ್ಡುಗಳನ್ನು ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಡಲಾಗಿದೆ. BPLಗೆ ಅರ್ಹರಲ್ಲದವರನ್ನು APLಗೆ ಸೇರಿಸಲಾಗಿದೆ. ಆದಾಯ ತೆರಿಗೆ ಇಲಾಖೆಯಿಂದ ಪಡೆದ ಮಾಹಿತಿ ಪ್ರಕಾರ ಆದಾಯ ತೆರಿಗೆ ಪಾವತಿದಾರರು ಎಂದು ಕಂಡುಬಂದವರನ್ನು ಪರಿಶೀಲಿಸಿ ಅನರ್ಹರೆಂದು ಕಂಡುಬಂದಿರುವ, ಅಂದರೆ BPLಗೆ ಅನರ್ಹರೆಂದು ಕಂಡುಬಂದಿರುವ ಪ್ರಕರಣಗಳನ್ನು, ಅಂತಹ ಕಾರ್ಡ್ಗಳನ್ನು APLಗೆ ಸೇರಿಸಲಾಗಿದೆ.
ನೋಡಿ, ಈಗ BPL card ರದ್ದು ಮಾಡಿ ಮೊದಲು, ಅದಾದಮೇಲೆ ಈಗ ಬ್ಯಾಲೆನ್ಸ್ ಮಾಡುವಂಥ ಒಂದು ಪ್ರಯತ್ನ ಮುನಿಯಪ್ಪ ಅವ್ರು ಮಾಡಿದ್ದಾರೆ. ನಿನ್ನೆ ಪ್ರೆಸ್ ಮೀಟ್ ಮಾಡಿ ಸ್ಪಷ್ಟೀಕರಣ ಕೊಟ್ಟರು. ಒಂದು ವಾರದಲ್ಲಿ ಮತ್ತೆ ನಾವು ಕಾರ್ಡನ್ನು ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥವ್ರು, ಸರ್ಕಾರಿ ನೌಕರಿ ಇರುವಂಥವ್ರು, 7.5 ಎಕರೆಗಿಂತ ಜಾಸ್ತಿ ಇರುವಂಥವ್ರು, 1000 ಸ್ಕ್ವೇರ್ ಫೀಟ್ ಏನಿದೆ ಅದಕ್ಕೆ ಕೆಲವೊಂದಿಷ್ಟು ಮಾನದಂಡಗಳಿದ್ದಾವೆ, ಮನೆ, ಸ್ವಂತ ಮನೆ ಆ ಒಂದು ವ್ಯಾಪ್ತಿಯಲ್ಲಿದ್ದರೆ ಅಂಥೇಳಿ. ಹಾಗಾಗಿನೇ ಮೊದಲು ಇವರು ಆದೇಶವನ್ನು ಮಾಡ್ತಾರೆ, ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಅಧಿಕಾರಿಗಳು ಪಾಪ ಸಚಿವರು ಹೇಳಿದ್ದಾರೆ ಸರ್ಕಾರದಿಂದ ಸುತ್ತೋಲೆ ಬಂದಿದೆ ಅಂತ ಅವರು ಕೆಲಸವನ್ನು ಮಾಡ್ತಾರೆ. ಮತ್ತಷ್ಟು ಮಾಹಿತಿ ಎಲ್.ಎನ್. ಸ್ವಾಮಿ ನೀಡ್ತಾರೆ. ಎಲ್.ಎನ್. ಸ್ವಾಮಿ, ಈಗ ರಾಜ್ಯಾದ್ಯಂತ ಬಹಳ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಒಂದಾದ್ರ ಮೇಲೆ ಒಂದಾದ್ರ ಮೇಲೆ ಒಂದು ಸರ್ಕಾರ ವಿಪಕ್ಷಗಳಿಗೆ ಅಸ್ತ್ರ ಕೊಡ್ತಾ ಹೋಗ್ತಾ ಇದೆ. ಈಗ ಜನರಲ್ಲಿ ಬಹಳ ಗೊಂದಲ ಇದೆ BPL card ವಿಚಾರವಾಗಿ. ಹಾಗಾಗಿ ಮೊದಲು ಆದೇಶವನ್ನು ಮಾಡಿ ಈಗ ಬ್ಯಾಲೆನ್ಸ್ ಮಾಡುವಂಥ ಪ್ರಯತ್ನಕ್ಕೆ ಮುನಿಯಪ್ಪರು ಕೈ ಹಾಕಿದ್ರಾ? ಇದು ಯಾವ ರೀತಿ ಅವರಿಗೆ ಮುಜುಗರ ತರ್ತಾ ಇದೆ ಇಡೀ ಸರ್ಕಾರಕ್ಕೆ ಅನ್ನೋದು?
ಪ್ರಭು, BPL card ವಿಚಾರದಲ್ಲಿ ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಆಗಿರೋದನ್ನ ಸ್ವತಃ ಆಹಾರ ಸಚಿವರಾದಂತಹ ಕೆ ಮುನಿಯಪ್ಪನವರು ಒಪ್ಕೊಂಡಿದ್ದಾರೆ. ಅಂದ್ರೆ ಒಂದು ಕಡೆ BPL card ಏಕಾಏಕಿ ರದ್ದತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಅಧಿಕಾರಿಗಳಾಗಲಿ ಅಥವಾ ಅವರ ಇಲಾಖೆಯಿಂದಾಗಲಿ ಸ್ಪಷ್ಟೀಕರಣ ಮಾಡಿರ್ಲಿಲ್ಲ. ಸ್ಪಷ್ಟೀಕರಣ ಮಾಡಿದ್ರೆ ಜನರ ಆಕ್ರೋಶಕ್ಕೆ ಹಾಗೂ ವಿಪಕ್ಷಗಳ ಹೋರಾಟಕ್ಕೆ ಕಾರಣ ಆಗ್ತಾ ಇರ್ಲಿಲ್ಲ ಎಂಬ ವಿಚಾರಗಳು ಈಗ ಸ್ಪಷ್ಟ ಆಗಿರುವಂತದ್ದು. ಒಂದು ಕಡೆ BPL card ರದ್ದತಿಗೆ ಇರುವಂತಹ ಸ್ಪಷ್ಟವಾದ ಕಾರಣಗಳೇನು, ತೆರಿಗೆ ಕಟ್ಟುವಂತಹ ಕಾರ್ಡ್ಗಳನ್ನ ಮತ್ತೆ ಸರ್ಕಾರಿ ನೌಕರರಿಗೆ ಪಡೆದಿದ್ದಂತಹ ಒಂದು BPL ಕಾರ್ಡ್ಗಳನ್ನ ವಜಾ ಮಾಡ್ತಿರೋದು ಎಂಬ ಸ್ಪಷ್ಟನೆಯನ್ನ ಕೊಡೋದಲ್ಲೂ ಕೂಡ ಆ ಸಚಿವರು ವಿಫಲ ಆಗಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಒಂದು ಕಡೆ BPL card ರದ್ದತಿಗೆ ಸಂಬಂಧಪಟ್ಟಂತೆ ಅರ್ಹರ ಒಂದು ಕಾರ್ಡ್ಗಳು ಕೂಡ ಏನು ರದ್ದತಿ ಆಗ್ತಾ ಇದೆ ಎಂಬ ವಿಚಾರ ಸಾಕಷ್ಟು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರ್ಬೇಕಾದ್ರೆ ಒಂದು ಸ್ಪಷ್ಟನೆ ನೀಡಿದ್ರು. ಅಂದ್ರೆ ಅನರ್ಹತೆ ಉಳ್ಳಂತಹ ಒಂದು ಆ ಕಾರ್ಡ್ಗಳನ್ನ ಮಾತ್ರ ನಾವು ರದ್ದು ಮಾಡ್ತೇವೆ, ಅರ್ಹರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಹಾಗೇನಾದ್ರೂ ತೊಂದರೆ ಆಗಿದಂತ ಸಂದರ್ಭದಲ್ಲಿ ಅದನ್ನ ಮತ್ತೆ ಅವ್ರಿಗೆ ವಾಪಸ್ ಕೊಡಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ, ಅಂದ್ರೆ ಮತ್ತೆ ಅವರು ಅರ್ಜಿ ಹಾಕ್ಬೋದು ಎಂಬ ಸ್ಪಷ್ಟನೆಯನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಆದ್ರೆ ಸ್ಪಷ್ಟನೆ ಕೊಟ್ಟಿದ್ರು ಕೂಡ ಎಲ್ಲ ಕೆಲವು ಕಡೆ ಕೆಲವರ BPL ಕಾರ್ಡ್ಗಳು ಸಾಕಷ್ಟು ವಜಾ ಆಗ್ತಾ ಇದ್ದು ಜನರ ಆಕ್ರೋಶಕ್ಕೂ ಕಾರಣ ಆಗಿತ್ತು. ಈ ವಿಚಾರವನ್ನ ಸಮರ್ಪಕವಾಗಿ ಆಹಾರ ಇಲಾಖೆ ನಿರ್ವಹಿಸದ ಕಾರಣ ಈ ಜನರ ಆಕ್ರೋಶಕ್ಕೆ ಪ್ರಮುಖವಾಗಿ ಕಾರಣ ಆಗಿತ್ತು. ಅಂದ್ರೆ ಏಕಾಏಕಿ ರದ್ದು ಕಾರ್ಡ್ಗಳನ್ನ BPL ಕಾರ್ಡ್ಗಳನ್ನ ರದ್ದತಿ ಮಾಡ್ತಿರುವ ಒಂದು ಸ್ಪಷ್ಟನೆಯನ್ನ ಕೊಟ್ಟು ರಾಜ್ಯದ ಜನತೆಯನ್ನ ಒಂದು ಮುಂದೆ ಇಟ್ಟಿದ್ರೆ ಈ ಗೊಂದಲ ಆಗ್ತಾ ಇರ್ಲಿಲ್ಲ, ಸರ್ಕಾರಕ್ಕೆ ಮುಜುಗರ ತರುವ ಆಗ್ತಾ ಇರ್ಲಿಲ್ಲ ಅನ್ನೋ ವಿಚಾರಗಳು ಆಗ್ತಾ ಅಂದ್ರೆ congress ವಲಯದಲ್ಲೇ ಕೂಡ congress ನಾಯಕರೇ ಸಾಕಷ್ಟು ಚರ್ಚೆ ಮಾಡ್ತಾ ಇರುವಂತದ್ದು. ಅಂದ್ರೆ ಸಚಿವರ ಒಂದು ಆದೇಶ ಅಂದ್ರೆ ಏಕಾಏಕಿ ಒಂದು ಆದೇಶ ಮಾಡಿದ್ದು, ಆ ಆದೇಶಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಆಹಾರ ಇಲಾಖೆ ಹಾಗೂ ಸಚಿವರಿಂದ ಯಾವುದೇ ಒಂದು ಸ್ಪಷ್ಟನೆ ಸಿಕ್ಕಿರ್ಲಿಲ್ಲ. ಅಂದ್ರೆ ಯಾಕೆ ನಾವು ಕಾರ್ಡ್ಗಳನ್ನ ರದ್ದು ಮಾಡಬೇಕು, ರದ್ದತಿಗೆ ಇರುವಂತಹ ಒಂದು ಕಾರಣಗಳೇನು, ಯಾರಿಗೆ ಅನರ್ಹ ಆಗಿದ್ದಾರೋ ಅವರ ಕಾರ್ಡ್ಗಳನ್ನ ನಾವು ರದ್ದತಿ ಮಾಡ್ತಾ ಇದೀವಿ, ಅರ್ಹರಿಗೆ ಇದರಿಂದ ಯಾವುದೇ ತೊಂದರೆ ಆಗೋದಿಲ್ಲ ಎಂಬ ಸ್ಪಷ್ಟನೆಯನ್ನು ನೀಡಿದ್ರೆ ಇಷ್ಟೆಲ್ಲ ಮುಜುಗರಕ್ಕೆ ಸರ್ಕಾರ ಒಳಗಾಗೋದು ಕೂಡ ತಪ್ಪಾಯ್ತು.
ಓಕೆ,
ಈ ಹಿನ್ನೆಲೆಯಲ್ಲಿ ನಿನ್ನೆ ಸಚಿವರಾದಂತ ಮುನಿಯಪ್ಪರವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದ್ರೆ ಆಗಿರುವಂತಹ ಎಡವಟ್ಟಿಗೆಲ್ಲ ನಾನೇ ಜವಾಬ್ದಾರಿ, ಇನ್ನ ಮುಂದಿನ ದಿನಗಳಲ್ಲಿ ಈ ರೀತಿ ಎಡವಟ್ಟಾಗದಂತೆ ನಾವು ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತೀವಿ ಎಂಬ ಸಮರ್ಥನೆಯನ್ನ ಕೊಟ್ಟಿರುವಂತದ್ದು ಪ್ರಭು.
Thank you L N ಸ್ವಾಮಿ ಮಾಹಿತಿಗಾಗಿ.